ಕರೆ ಯೂಟ್ಯೂಬ್ ಮಂದಿಗೆ ಇನ್ನು ಮ್ಯಾಗ ಮತ್ತೆ ಸರಿಗಮಪ ಚಾಲೂ ಆಗತೈತ್ರಿ. ಅದು Little champions ಅಂದ್ರೆ ಸಣ್ಣವರು, ಸಣ್ಣ ವಯಸ್ಸಿನವ್ರಿಗೆ ಸಿ ಇದು ಸರಿಗಮಪ ಒಳಗೆ ಹಾಡಕ್ಕೆ ಮತ್ತೆ ಚಾನ್ಸ್ ಕೊಡತ್ರು. ಹಂಗೆ ಒಟ್ಟು ನಮ್ಮ ಮೂವತ್ತೊಂದು ಜಿಲ್ಲೆ ಒಳಗೂ ಆಲ್ಮೋಸ್ಟ್ ಎಲ್ಲ ಕಡೆ ಅವ್ರು ಇದನ್ನು ಮಾಡತ್ತಾರೆ, ಇಂಟರ್ವ್ಯೂ ತೊಗೋತಾರೆ, ಗೊತ್ತೈತಿರಲ್ಲ ನಿಮ್ಗೆ. ಅಂದ್ರೆ ಇಂಟರ್ವ್ಯೂ ಆದ್ರೆ ಬೇರೆ ಆಕತಿ. ಅಂದ್ರೆ ಯಾರ್ಯಾರು ಹಾಡ್ತಾರಲ್ಲ ಅಂಥವ್ರಿಗೆ ಒಂದೊಂದು ದಿವ್ಸದಾಗ ಮೂರು ಮೂರು ಡಿಸ್ಟಿಕ್ ಒಳಗೆ ಅವರು ಇದನ್ನು ಮಾಡತ್ತಾರೆ. ಅಂದ್ರೆ ಅಲ್ಲಿ ಎಲ್ಲ ಕಡೆ ಮಂದಿ ಬಿಟ್ಟಿರ್ತಾರೆ ಬಿಡ್ರಿ ಅವ್ರು, ಅದು ಮಾತ್ರ ಗ್ಯಾರಂಟಿ. ಜಿ ವಾಹಿನಿ ಕಡೆಯಿಂದ ಅವ್ರು ಎಲ್ಲ ಕಡೆ ಇದನ್ನು ಮಾಡತ್ತಾರೆ. ಅಂದ್ರೆ ಹದಿನಾಲ್ಕರಿಂದ ಇಪ್ಪತ್ತೈದು ತಾರೀಕು ತನಕನೂ ಅಡಿ ಅಡಿ ಅಡಿಷನ್ ಅಂತಾರಲ್ಲ, ಅದೈತೆ ನೋಡ್ರಿ. ಅದಕ್ಕೋಸ್ಕರ ಯಾರು ಹೋಗೋರು ಹೋಗ್ಬೋದು. ಆದ್ರೆ ನಮ್ಮ ಮಂದಿಗೂ ಇನ್ನು ಮುಂದೆ ಯಾ ಯಾರು ಹಾಕಲ್ಲ, ಎಲ್ಲಿ ಎಂತೆಂಥ ಪ್ರತಿಭೆ ತರ್ತಾರಂತ ನೋಡ್ಬೇಕಾಕತಿ. ಯಾಕಂದ್ರೆ ಅವರು ನಮಗೆ ಟ್ರೆಂಡ್ ಕ್ರಿಯೇಟ್ ಮಾಡವ್ರ. ಯಾರ ಕಂಟೆಂಟ್ ಕ್ರಿಯೇಟ್ ಮಾಡೋದು ಇರಲಿ, ಏನಾರೇ ಕ್ರಿಯೇಟ್ ಮಾಡೋದಿದ್ರು ಈ ಸದ್ಯ ಯಾರನ್ನಾರ ಅವ್ರು ಹೊಸದಾಗಿ ತಂದಾರಂದ್ರೆ ಅವರು ನಮಗೆ ಕಂಟೆಂಟ್ ಕ್ರಿಯೇಟರ್ ಆಕಾರ ಮೇನ್. ನಾ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿನಿ ಅಂದ್ರೆ ಮುಗೀತು, ಅದು ವಿಡಿಯೋ ಓಡ್ತೈತಿ. ಅದರಿಂದ ಶಿಸ್ತ ಬಜೆಟ್ ಮಂಡನೆ ಬರ್ತೈತೆ ಅನ್ನೋದು ನನಗೆ ನಂಬಿಕೆ ಇರ್ತೈತಿ. ಅದಕ್ಕೆ ಹೇಳೋದು ನೋಡ್ರಿ, ಯಾರ್ಯಾರು ಬರ್ತಾರಂತೇಳಿ ಅದು ಅದೂ ಜಲ್ದಿ ಹೇಳ್ತಾನು, ಅದ್ರ ಇಂಥವ್ರನ್ನ ಬಾರಿ ಹೈಡ್ರಿ ಅಂತೇಳಿ ಅದನ್ನೂ ಕೂಡ ಹೇಳೋನು. ಸರಿಗಮಪ ಲಿಟಲ್ ಚಾಂಪಿಯನ್ಸ ನೋಡೋಣ್ರಿ, ಯಾರು ಚಾಂಪಿಯನ್ ಆಕ್ಕಾರೋ ಯಾರು ಸೋಲ್ತಾರೋ ಅದು ಗೊತ್ತಿಲ್ಲ. ಆದ್ರೆ ಮಸ್ತ್ ಹಾಡೋರು ಮಾತ್ರ, ಉತ್ತರ ಕರ್ನಾಟಕ ಪ್ರತಿಭೆ ಇದ್ರೆ ಮಾತ್ರ ಫುಲ್ ಸಪೋರ್ಟ್ ನಮ್ಮದು, ನಮ್ಮ ಕಂಟೆಂಟ್ ಕಡೆ ಅಂತ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮ್ಮ ಯೂಟ್ಯೂಬ್ ಮಂದಿ ನಮಗೆ ಸಪೋರ್ಟ್ ಮಾಡಿದಟ್ಟು ಭಾಳ ಒಳ್ಳೇದಾಕೈತ್ರಿ. ನಾವು ಮೊದಲು ಬಡವ್ರ ಮಂದಿ ನೋಡ್ರಲ್ಲ.